Friends, welcome back to M D vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದ್ಬಿಟ್ಟು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ತುಂಬಾ ಚಳಿ ಇರೋದ್ರಿಂದ ಬೆಳಗ್ಗೆ ಒಂದು ಫೈ ಇಲ್ಲ ಫೈ ಟ್ವೆಂಟಿ ಹಂಗೆ ಅಲಾರಾಮ್ ಇಟ್ಟು ಎದ್ದು ರೆಡಿಯಾಗಿ ಕಿಚನ್ಗೆ ಹೋಗೋ ಅಷ್ಟೊತ್ತಿಗೆ ಸಿಕ್ಸ್ ಆಗೋಗ್ತಾ ಇದೆ. ತುಂಬಾ ಚಳಿ ಇದೆ, ನಿಜವಾಗ್ಲೂ ತುಂಬ ಕಷ್ಟ ಅನ್ಸುತ್ತಪ್ಪ. ವರ್ಕಿಂಗ್ ಮಾಡೋರಂತೂ ಬೇಗ ಎದ್ದೇಳಕ್ಕೆ ತುಂಬಾ ಕಷ್ಟಪಡ್ತಾರೆ. ಅದರಲ್ಲಂತೂ ನನಗೆ ಎದ್ದೇಳಕ್ಕೆ ಇಷ್ಟ ಆಗಲ್ಲ, ಬಟ್ ಏನು ಮಾಡೋದು, ಎದ್ದೇಳಲೇಬೇಕಲ್ವ. ಸೊ ಎಲ್ಲ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ, ಪಾತ್ರೆ ತೊಳೆಯೋದು ಏನೂ ಇರೋದಿಲ್ಲ, ಡೈರೆಕ್ಟು ಅಡುಗೆ ಮಾಡೋ ಅಂಥದ್ದೇ. ಸೊ ನೋಡ್ಬೋದು, ನಾನಿಲ್ಲಿ ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಮಸಾಲೆ ರುಬ್ಕೊಂಡು. ಹಾಗೆಯೇ ಇನ್ನೊಂದು ಕಡೆ ರೈಸ್ ಮಾಡ್ತಾಯಿದ್ದೀನಿ, ವಾಂಗಿಬಾತ್ ಮಾಡೋಣ ಅಂತ. ಒಂದು ಸ್ವಲ್ಪ ನೆನ್ನೆದು ಅನ್ನನೂ ಸಹ ಇತ್ತು, ಅದಕ್ಕೆ ಪುಳಿಯೋಗರೆ ಕಲಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಬಂದ್ಬಿಟ್ಟು ವಾಂಗಿಬಾತು, ಹಾಗೆಯೇ ದೋಸೆಗೆ ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಕ್ಯಾರೆಟ್ ಎಲ್ಲ ತುರಿದು ಹಾಕಿ ಅವ್ರಿಗೆ ದೋಸೆ ಮಾಡಿ ಚಟ್ನಿ ಮಾಡ್ತಾ ಚಟ್ನಿ ಎಲ್ಲ ಮಾಡಿಬಿಟ್ಟಿದ್ದೀನಿ. ಸೊ ದೋಸೆ ಮಾತ್ರ ಅವ್ರು ಬಂದಾಗ ಬಿಸಿದು ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟು ನಾನು ಸಹ ರೆಡಿ ಆಗೋಣ ಅಂತ ಹೊರಡ್ತಾ ಇದ್ದೀನಿ. ಸೊ ನಮ್ಮ ಅತ್ತೆಯವ್ರು ಬಂದು ವಾಂಗಿಬಾತ್ ಕಲಿಸ್ತಾರೆ. ಆಮೇಲೆ ಎಲ್ಲ ಸ್ಕೂಲೆಲ್ಲ ಮುಗಿಸ್ಕೊಂಬಂದಮೇಲೆ ಸ್ವಲ್ಪ ಬೇಗ ಬಂದೆ. ಮೂರನ್ನ karate ಕ್ಲಾಸ್ಗೆ ಕರ್ಕೊಂಡು ಹೋಗ್ಬೇಕಾಯ್ತು, ಯಾಕಂದರೆ ಅವನಿಗೆ ಫೆಬ್ರವರಿಯಲ್ಲಿ ಬಂದು ಸ್ಕೂಲ್ ಡೇ ಇದೆ. ಸೊ ಅದರಲ್ಲಿ karate ದು ಇದೆಯಂತೆ, ಅದಕ್ಕೆ ಮೂರು ಸೆಲೆಕ್ಟ್ ಆಗಿದ್ದಾನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮಂಡೇ ಮತ್ತು ವೆಡ್ನೆಸ್ಡೇ ಟೈಮ್ ಮಾತ್ರನೇ ಟೂ ಡೇಸು ಅವನಿಗೆ karate ಕ್ಲಾಸಸ್ ಇರುತ್ತೆ. ಸೊ ಅವನು karate ಕ್ಲಾಸ್ಗೆ ಹೋಗಿದ್ದ. ಸರಿ, ಅವ್ನು ಬರೋಷ್ಟ್ರಾಗೆ ತುಂಬ ಹಸುವಾಗಿರುತ್ತಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡಿಬಿಟ್ಟು, ಸೊ ಅದಕ್ಕೋಸ್ಕರ ಸರಿ babycorn ಇತ್ತು, ಅದರಲ್ಲಿ manchurian ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕಲಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋಂಥದ್ದು. ಸೊ ನಾನಿಲ್ಲಿ ಕಾರ್ನ್ಫ್ಲವರ್ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕಡಲೆ ಹಿಟ್ಟು, ನಂತರ ಗರಂ ಮಸಾಲ, ಖಾರದ ಪುಡಿ, ಅರಿಶಿನ, ಹಾಗೆ ಶುಂಠಿ ಬೆಳ್ಳುಳ್ಳಿನ ನಾನು ಜಜ್ಜಿಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಉಪ್ಪು, ಒಂದು ಸ್ವಲ್ಪ ಒಂದು ಚಿಟಿಕೆಗಿಂತ ಕಮ್ಮಿ ಆಗುವಷ್ಟು ಸೋಡಾನ ಹಾಕ್ಕೊಂಬಿಟ್ಟು ಚೆನ್ನಾಗಿ ರೀತಿ ಕಲಿಸ್ಕೋಬೇಕು. ನಾನಿಲ್ಲಿ ಖಾರ ಸ್ವಲ್ಪ ಕಮ್ಮಿನೇ ಇಟ್ಟೆ. ಸೊ ನೋಡ್ಬೋದು, ಮೋರು ಬಂದ್ಬಿಟ್ಟು ತೋರಿಸ್ತಾ ಇದ್ದಾನೆ, ಸೊ ಏನೇನೆಲ್ಲ ಹೇಳ್ಕೊಟ್ರು ಅಂತ ಹೇಳಿಬಿಟ್ಟು. ಅವನು ಯಾವುದೇ ಒಂದು karate ಕ್ಲಾಸಸ್ಗೆ ಹೋಗಿಲ್ಲ, ಡೈರೆಕ್ಟಾಗಿ ಅವ್ರ ಸ್ಕೂಲಲ್ಲಿ ಏನು ಪ್ರಾಕ್ಟೀಸ್ ಮಾಡಿಸ್ತಾರೆ ಅಷ್ಟೇ. ಸೊ ಅದೆಲ್ಲ ಮಾಡ್ತಾಯಿದ್ರೆ ಒಂಥರ ಖುಷಿಯಾಗುತ್ತೆ. ಅವನಿಗೆ ತುಂಬ ಕಾಲು ನೋವು ಅಂತಲೂ ಹೇಳ್ತಾ ಇದ್ದ ಪಾಪ, ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದ ಬರೋಷ್ಟೊತ್ತಿಗೆ. ಆದರೂ ಪರವಾಗಿಲ್ಲ, ಮಕ್ಳಿಗೆ ಇವಾಗ ಎನರ್ಜಿ ಇರುತ್ತೆ ಅಲ್ವಾ, ಸೊ ಮಾಡಿದಷ್ಟು ಅವ್ರು ಸ್ವಲ್ಪ ಸ್ಟ್ರಾಂಗ್ ಆಗ್ತಾರೆ ಅಂತ ಹೇಳಿಬಿಟ್ಟು karate ಗೂ ಸೇರ್ಕೊ ಅಂತ ಹೇಳಿದ್ವಿ. ನಂತರ ನಾನಿಲ್ಲಿ manchurian ಎಲ್ಲ ಮಾಡಿಬಿಟ್ಟು ಮೂರು ಕೊಡ್ತಾರೆ. ನಮ್ಮ patthu ಬಂದ್ಬಿಟ್ಟು ಬೈತಾನೇ ಇದ್ದಾನೆ, ಅಂದರೆ ಬೊಗಳ್ತಾನೇ ಇದ್ದ ಕಂಟಿನ್ಯೂಸ್ ಆಗಿ, ನೀವೇ ತಿಂತಿದ್ದೀರ ನನಗೇನು ಇಲ್ವಾ ಅಂತ ಹೇಳ್ಬಿಟ್ಟು ನೋಡಿ ನೋಡಿ ಅವನು ಹೇಳ್ತಾನೆ ಇದ್ದ. ಸೊ ನಾನು ಅವನ ಹತ್ರ ಹೋಗ್ಬಿಟ್ಟು ಏನೋ ಏನೋ ನಿನ್ನ ಪ್ರಾಬ್ಲಮ್ ಅಂತ ಕೇಳಿದ್ರೆ ಸೈಲೆಂಟಾಗಿ ನೋಡ್ತಾ ಇದ್ದ. ಸರಿ ಅಂತ ಅವನಿಗೊಂದು ಬಿಸ್ಕೆಟ್ ಹಾಕಿದೆ. ಸರಿ, ಆಮೇಲೆ ಮೋರಿಗೆಲ್ಲ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂದರೆ ಅವ್ರು ಟಿ ವಿ ನೋಡ್ಕೊಂಡು ಹಾಗೆ ಬೆಡ್ ಮೇಲೆ ಮಲ್ಕೊಂಡಿದ್ರು. ಸೊ ಇಲ್ಲಿಗೆ ಒಂದು ಸ್ಮಾಲ್ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಬೇಗ ಸಿಗೋಣ ಅಂತ ಹೇಳ್ತಾ ಬಾಯ್.